ಚಪ್ಪಾಳೆ ಮೂಲಕ ಆಶೀರ್ವದಿಸಿ, ನಿಧಾನಕ್ಕಾಕಿ.
ಜೈ ಫೌಂಡೇಶನ್, ದಕ್ಷ ಡೆವಲಪರ್ಸ್ ಹಾಗೆ ಅಂಬೇಡ್ಕರ್ ಸೇನೆ ಇವರೆಲ್ಲರೂ ಸೇರಿ ಮಾಡ್ತಿರುವಂತಹ ಈ ಪುಣ್ಯ ಕೆಲಸಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿರೋದು, ಭಗವಂತನ ಅಡಿಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಸಾಕ್ಷಿಯಾಗಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ತಾ ಈ ಎಲ್ಲರ ಜೀವನ ಸುಖಮಯ.
ಒಂದು ಜೋರಾದ ಚಪ್ಪಾಳೆ ಬರಲಿ ಸುನಿಲ್ ಸರ್ಗೆ ಹಾಗೆ ನರಸಿಂಹರಾಜು ಸರ್ಗೆ, ಜೈ ಫೌಂಡೇಶನ್ ಮಾಲೀಕರಾದಂತಹ.
ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಜನಗಳಿಗೆ, ಎಲ್ಲ ಒಂದು ಇಲ್ಲಿ ಸೇರಿದಂಥ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೆ ಎಲ್ಲರಿಗೂ ವಂದಿಸುತ್ತಾ, ಹಾಗೆ ಶ್ರೀ ರಂಗನಾಥ ಸ್ವಾಮಿಯ ಒಂದು ಧಾರ್ಮಿಕ ಕ್ಷೇತ್ರ, ಇಂಥ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಸತತವಾಗಿ ಎಂಟನೇ ಎಂಟು ವರ್ಷದಿಂದ ಸಾಮೂಹಿಕ ವಿವಾಹ ಒಂದು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅಂಬೇಡ್ಕರ್ ಸೇನೆ ಹಾಗೂ ದಕ್ಷ ಡೆವಲಪರ್ಸ್ ಹಾಗೂ ಜೈ ಫೌಂಡೇಶನ್ ಸಹಯೋಗದೊಂದಿಗೆ ನಾವು ಪಿಳ್ಳಾಂಜನಪ್ಪನವರ ಜೊತೆಗೆ ಕಳೆದ ವರ್ಷ ಕೂಡ ನಾವು ಸಹಕರಿಸಿ ಎಲ್ಲರೂ ನಮ್ಮ ದಕ್ಷ ಡೆವಲಪರ್ಸ್ ಜೊತೆಗೆ ಸಹ ತಾವು ಗಮನಿಸಿರ್ಬೋದು. ಕಳೆದ ವರ್ಷ ಕೂಡ ಶ್ರೀನಿವಾಸ ಸಾಗರದಲ್ಲಿ ನಾವು ಈ ರೀತಿ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಅದು ಬಹಳ ಕೂಡ ಯಶಸ್ವಿಯಾಗಿ ಬಂದಿದೆ. ಅದೇ ರೀತಿ ಈ ವರ್ಷ ಕೂಡ ಕಳೆದ ಎರಡು ಮೂರು ತಿಂಗಳಿಂದ ನಾವು ಈ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮಾಡಬೇಕಂತ ಹೇಳಿ ನಮ್ಮ ಸೋದರರಾದ ನರಸಿಂಹರಾಜರವರು ಹಾಗೂ ಪಿಳ್ಳಾಂಜನಪ್ಪರವರು ಎಲ್ಲ ಜೊತೆಗೂಡಿ ಒಂದು ಮಾತುಕತೆ ನಡೆಸಿ ಕಾರ್ಯಪ್ರವೃತ್ತರಾಗ್ತೀವಿ. ಮತ್ತು ಇದರೊಂದು ವಿಶೇಷತೆ ಏನಂತ ಹೇಳಿದ್ರೆ, ನಮ್ಮ ನರಸಿಂಹರಾಜರು ಮೂಲತಃ ದೇವನಹಳ್ಳಿ ತಾಲೂಕು ಮುದ್ದೇನಹಳ್ಳಿ ಗ್ರಾಮದವರು. ಇವತ್ತು ಯಾವುದೇ ಒಂದು ಸ್ವಾರ್ಥವಿಲ್ಲದೆ ನಿಸ್ವಾರ್ಥವಾಗಿ ಈ ಒಂದು ಒಂದು ಸಾಮಾಜಿಕ ಕೈಂಕರ್ಯವನ್ನು ಕೈಗೊಂಡಿರೋದು ನಿಜಕ್ಕೂ ಅಭಿನಂದನೀಯ. ಇವತ್ತು ಎಷ್ಟೋ ಜನ ತಮ್ಮ ಸ್ವಾರ್ಥಕ್ಕೋಸ್ಕರ ಹಲವಾರು ಕಾರ್ಯಕ್ರಮಗಳು ಮಾಡ್ತಾರೆ. ಬಟ್ ನಮ್ಮ ಸೋದರರಾದ ನಮ್ಮ ನರಸಿಂಹರಾಜರವರು ತಾವು ಗಮನಿಸಿ, ಅವರು ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಇವತ್ತು ಈ ರೀತಿ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಮುಂದೂ ಕೂಡ ನಡೆಸ ನಿರಂತರವಾಗಿ ನಡೆಸಬೇಕು ಅಂತ ಹೇಳಿದ್ದಾರೆ ಅವರು. ಇವಾಗ ಇದೇನೋ ಒಂದು ವರ್ಷ ಮಾಡಿ ನೀಡುವಂಥದ್ದಲ್ಲ, ಅವ್ರು ನಿರಂತರವಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಇಂಥ ಒಂದು ಒಳ್ಳೆಯ ಸಮಾಜ ಸೇವೆ ಹಾಗೂ ಈ ರೀತಿ ಒಂದು ಧಾರ್ಮಿಕ ಕಾರ್ಯಗಳ ಜೊತೆಗೆ ಸಾಮೂಹಿಕ ವಿವಾಹಗಳು ನಡೆಸ್ಕೊಂಡಂತೆ ಒಳ್ಳೆಯ ವ್ಯಕ್ತಿಗೆ ಆ ರಂಗನಾಥ ಸ್ವಾಮಿ ಆಯುಧಾರೋಗ್ಯ ಐಶ್ವರ್ಯ ಅವ್ರ ಕುಟುಂಬ ಕೂಡ ಒಳ್ಳೇದು ಮಾಡಲಿ ಅಂತ ಈ ಒಂದು ಸನ್ನಿಧಾನದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅವ್ರು ನಾವು ಕೂಡ ಈ ಒಂದು ಮಹತ್ ಕಾರ್ಯದಲ್ಲಿ ಒಂದು ಅಳಿಲು ಸೇವೆ ನಮ್ಮ ಜೈ ಫೌಂಡೇಶನ್ ಇಂದ ನಾವು ಮಾಡ್ತಾ ಇರ್ತೀವಿ. ಅವ್ರ ಜೊತೆಗೆ ಸೋದರರಾಗಿ ನಾವು ಯಾವತ್ತೂ ಕೂಡ ಈ ಒಂದು ಕಾರ್ಯಗಳು ನಡೆಯೋದಕ್ಕೆ ಜೊತೆಗೆ ಅವ್ರ ಜೊತೆ ಬೆನ್ನೆಲುಬಾಗಿ ನಾವು ಇರ್ತೀವಿ ಅಂತ ಈ ಮೂತ ನೋಡಿ, ಈ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಮದುವೆ ಆಗ್ತಿರೋದು ನಿಜಕ್ಕೂ ಪುಣ್ಯವೇ ಸರಿ ಅವರಿಗೆ. ಯಾಕಂದ್ರೆ ಎಷ್ಟೋ ಜನಗಳಿಗೆ ಒಂದು ಪುಣ್ಯಕ್ಷೇತ್ರದಲ್ಲಿ ಮದುವೆ ಆಗೋ ಭಾಗ್ಯ ಆ ದೈವ ನಿರ್ಣಯ ಆಗಿರ್ತದೆ. ಇವತ್ತು ಇಲ್ಲಿ ನಡೆದಿರುವಂಥ ಜೋಡಿಗಳು ಬಹಳ ಪುಣ್ಯವಂತರು. ರಂಗನಾಥ ಸ್ವಾಮಿ ಸನ್ನಿಧಾನದಲ್ಲಿ ಮದುವೆ ಆಗ್ತಾ ಇದ್ದಾರೆ. ಅವರು ಕೂಡ ಮುಂದೆ ಸಮಾಜಕ್ಕೆ ಒಂದು ಆದರ್ಶ ಪರವಾಗಿ. ಇವತ್ತು ಸಾಮೂಹಿಕ ವಿವಾಹನೇ ಆದರ್ಶವಾದದ್ದು. ಯಾಕಂದ್ರೆ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಿ ಇವತ್ತು ಈ ಒಂದು ಈ ರೀತಿ ಒಂದು ಸಾಮೂಹಿಕ ವಿವಾಹ ಕಾರ್ಯಗಳು ನಡೆದಾಗ ಇವತ್ತು ದೇಶದ ಪ್ರಗತಿ ಹಾಗೂ ರಾಜ್ಯದ ಪ್ರಗತಿ ಕೂಡ ಇದು ಅನುಕೂಲ ಆಗುತ್ತದೆ. ತಾವು ಗಮನಿಸಿರ್ಬೋದು, ಅದ್ದೂರಿ ಆಡಂಬರದ ಮದುವೆಗಳಲ್ಲಿ ದುಂದು ವೆಚ್ಚ ಜಾಸ್ತಿ ಆಗ್ತದೆ. ಈ ರೀತಿ ಸಾಮೂಹಿಕ ವಿವಾಹಗಳು ನಡೆದಾಗ ಈ ರೀತಿ ಸಮಾಜಮುಖಿ ಸೇವೆ ಮಾಡುವಂಥ ನಮ್ಮಂಥ ಸೋದರರು, ನಮ್ಮ ನರಸಿಂಹರಾಜು ಅಂತವರು ಇನ್ನಷ್ಟು ಜನ ಮುಂದೆ ಬಂದು ಅವ್ರ ಜೊತೆಗೆ ಕೈ ಜೋಡಿಸಿ ನಮ್ಮೆಲ್ಲ ರೀತಿಯಲ್ಲಿ ಎಲ್ಲರೂ, ಯಾಕಂದ್ರೆ ಖುಷಿ ಆಗುತ್ತೆ ನಮಗೆ ನಿಜವಾಗ್ಲೂ ಕೂಡ ಈ ರೀತಿ ಒಂದು ಒಳ್ಳೆ ಕಾರ್ಯಕ್ಕೆ ಅವರು ಎಲ್ಲಿಂದ ದೇವನಹಳ್ಳಿ ತಾಲೂಕಿಂದ ಬಂದು ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾ ಇದ್ದಾರೆ, ಅದು ನಿರಂತರವಾಗಿ ಮಾಡಬೇಕು ಅಂತ ಒಂದು ಕೈಂಕರ್ಯವನ್ನು ಅನ್ಕೊಂಡಿದ್ದಾರೆ. ದೇವರು ಅವ್ರಿಗೆ ಶಕ್ತಿ ಕೊಡ್ಲಿ ಅಂತ ಪ್ರಾರ್ಥಿಸ್ತೀನಿ.
ನಾವು ಪ್ರತಿ ವರ್ಷದಂತೆ ಎಂಟು ವರ್ಷಗಳಿಂದ ಸಾಮೂಹಿಕ ವಿವಾಹವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಅದ್ಧೂರಿಯಾಗಿ ನಡೀತಾ ಇದೆ. ಹಂಗೆ ಹಾಗಾಗಿ ಈ ವರ್ಷವೂ ಸಹ ಅಂಬೇಡ್ಕರ್ ಸೇನೆ ಮತ್ತು ದಕ್ಷ ಡೆವಲಪರ್ಸ್ ಮತ್ತು ಜೈ ಫೌಂಡೇಶನ್ ವತಿಯಿಂದ ನಾವು ಮೂರು ಜನ ಸೇರಿಕೊಂಡು ಈ ಕಾರ್ಯಕ್ರಮನ ಚೆನ್ನಾಗಿ ಮಾಡಬೇಕು ಅಂತ ಒಂದು ಸುಮಾರು ಒಂದು ತಿಂಗಳು ಎರಡು ತಿಂಗಳಿಂದ ಜೋಡಿಗಳಿಗೆಲ್ಲ ನಾವು ಅನೌನ್ಸ್ ಮಾಡಿ ಪ್ರತಿದಿನವೂ ಜೋಡಿಗಳನ್ನ ನಾವು ತಗೊಂಡು ಯಾವ ಕಾಲಕ್ಕೆ ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಎಲ್ಲ ನಾವು ಮತ್ತು ನಮ್ಮ ಜ ಜಯಕುಮಾರ್ ಜೈ ಫೌಂಡೇಶನ್ ಅವರು ಮಾತುಕತೆ ಮಾಡಿಕೊಂಡು ಮತ್ತು ನಮ್ಮ ಇವರು ಪಿಳ್ಳಾಂಜನಪ್ಪ ಅವ್ರ ಹತ್ರ ಮಾತುಕತೆ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಇದು ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕು, ಚೆನ್ನಾಗಿ ಆಗಬೇಕು. ಸಲ ಸ್ವಲ್ಪ ಕಡಿಮೆ ಬಂದಿದೆ, ಆದ್ರೂ ಈ ಕಾರ್ಯಕ್ರಮ ಚೆನ್ನಾಗಿ ಯಶಸ್ವಿ ಆಗಬೇಕು ಅಂತ ನಾವೆಲ್ಲರೂ ಒಟ್ಟಾಗಿ ಸೇರಿಕೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ ನಮಗೆ ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರಂತ ಪಿಳ್ಳಾಂಜನಪ್ಪನವರು ಮತ್ತು ನಮ್ಮ ಜೈ ಫೌಂಡೇಶನ್ ಅಧ್ಯಕ್ಷರಾದಂಥ ಜಯಕುಮಾರ್ ಅಣ್ಣ ಅವರು ಮತ್ತು ನಮ್ಮ ಸ್ನೇಹಿತರಾದಂಥ ಆರ್ ಟಿ ವೆಂಕಟೇಶ್ ಅಣ್ಣವರು ಮತ್ತು ಇನ್ನೂ ನಮ್ಮ ಇವರು ಸುನೀಲ್ ಕುಮಾರ್ ಅಂತ ನಮ್ಮ ಸ್ನೇಹಿತರಾದಂಥ ಆತ್ಮೀಯರಾದಂಥ ಅವರು ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಚೆನ್ನಾಗಿ ವಧುವರರಿಗೆ ಒಳ್ಳೆ ಅನುಕೂಲ ಆಗಬೇಕು ಅಂತ ನಾವೆಲ್ಲರೂ ಒಂದು ಒಗ್ಗಟ್ಟಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿ ನಾವು ಅವರಿಗೆ ಪ್ರತಿ ವರ್ಷದಂತೆ ಎಲ್ಲ ಜೋಡಿಗಳಿಗೂ ತಾಳಿ, ಕಾಲುಂಗುರ, ಬಟ್ಟೆ ಮತ್ತು ಅವ್ರಿಗೆ ಯಾವುದೇ ಒಂಥರ ಏನು ಅನುಕೂಲ ಆಗಬೇಕು ಅನ್ನೋವಂಥ ಎಲ್ಲ ಸಲಹೆಗಳನ್ನ ತಗೊಂಡು ಅವ್ರಿಗೆ ಒಳ್ಳೇದಾಗಂಥ ಇದನ್ನು ನಾವು ಮಾಡಿದ್ದೀವಿ.
ಇಷ್ಟು ಜನ ಒಬ್ಬೊಬ್ಬ ಫ್ಯಾಮ್ಲಿಯಿಂದ ಇನ್ನೂರು ಇನ್ನೂರು ಜನ ಅನೌನ್ಸ್ ಮಾಡಿದ್ದಾರೆ. ಯಾಕಂದರೆ ಅವ್ರಿಗೂ ಒಂದು ಕನಸಿರ್ತದೆ ಮದುವೆ ಆಗಬೇಕು ಅಂತ. ಸೊ ಅಂಥ ವಿಷಯದಲ್ಲಿ ಏನಪ್ಪ ಒಂದು ಹತ್ತು ಜನ ಇಪ್ಪತ್ತು ಜನ ಅಂತ ಅಂದ್ಕೊಂಡಿದ್ರು. ಸೊ ಹಂಗಾಗಿ ಒಬ್ಬ ಗಂಡು ಹೆಣ್ಣು ಜೊತೆಗೆ ಇನ್ನೂರು ಜನ ಊಟ ಏನೇ ಇರಲಿ ಅವರು ಇನ್ನೂರು ಜನ ಒಂದು ಅನೌನ್ಸ್ ಮಾಡಿದ್ದಾರೆ. ಪ್ಲಸ್ ಆಮೇಲೆ ಅವ್ರಿಗೆ ಒಬ್ಬೊಬ್ಬರಿಗೆ ಗೋ ಸಮಾಜ ಕಲ್ಯಾಣ ಇಲಾಖೆಯಿಂದ ಐವತ್ತೈವತ್ತು ಸಾವಿರ ರೂಪಾಯಿಯನ್ನು ಪಾಪ ಇವರೆಲ್ಲ ನಮ್ಮ ಆಂಜನಪ್ಪ ಅವರೆಲ್ಲ ಅದನ್ನೆಲ್ಲ ಕೊಡಿಸ್ತಾ ಇದ್ದಾರೆ. ಸೊ ಹಂಗಾಗಿ ದೇವರು ಒಳ್ಳೆ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ. ಆಮೇಲೆ ನಮ್ಮ ಜೈ ಫೌಂಡೇಶನ್ನಿಂದ ಅಣ್ಣವರು ಇದ್ದಾರೆ, ಅವರು ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ನರಸಿಂಹರಾಜ್ ಅಣ್ಣವರು ಪಾಪ ಅವ್ರು ಯಾವ ರಾಜಕೀಯದಲ್ಲೂ ಇಲ್ಲ, ನಾವನ್ನ ಸ್ವಲ್ಪ ಅಲ್ಲಿ ಇಲ್ಲೇ ಗುರುತಿಸ್ಕೊಂಡಿದ್ದೀವಿ. ಬಟ್ ಏನೇ ಅವರು ನಮ್ಮ ದೇವನಹಳ್ಳಿ ತಾಲೂಕು ಆದ್ರೂ ಬಟ್ ಇಲ್ಲಿ ಬಂದು ಇಷ್ಟು ಸೇವೆ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಸೇವೆ ಮಾಡ್ತಾ ಇದ್ದಾರೆ ಅಂದರೆ ಅವರು ಕೃತಜ್ಞ ಹೇಳ್ಬೇಕು ನಾವು. ನಮ್ದು ಅರಳು ಸೇವೆ, ಬಟ್ ಅವ್ರು ಇಡೀ ಎಂಟು ವರ್ಷದಿಂದ ಸತತವಾಗಿ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಸತ ಇನ್ನು ಎಷ್ಟೇ ಆಗಲಿ ಈ ಸರ್ತಿ ನಲವತ್ತೈದು ಜನ ಬಂದರೆ, ಮುಂದಿನ ವರ್ಷ ಎಷ್ಟೇ ಜನ ಬಂದರೆ ಅವ್ರ ಜೊತೆಲಿ ನಾವು ಇರ್ತೀವಿ. ಅವ್ರ ದೇವ್ರು ಒಳ್ಳೇದು ಮಾಡಲಿ, ಈ ಹೊಸ ಮದುವೆ ಆಗಿರೋರು ದೇವರು ಅವ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಬಯಸ್ತೀನಿ.